ಹೇಳಲಾಗದ ದುಃಖ, ಹೇಳಿದ್ರೂ ತೀರದ ನೋವು, ಲಾಲಸೆಗೆ, ಹಣದ ಆಸೆಗೆ ಪುಟ್ಟ ಕಂದಮ್ಮಗಳ ಬದುಕು ಈಗ ಬೀದಿ ಪಾಲಾಗಿದೆ. ಇವರ ಬದುಕನ್ನೇ ಕಣ್ಣೀರಿನ ಕಡಲಲ್ಲಿ ಮುಳುಗಿಸೋದರ ಜೊತೆಗೆ ಬೀದಿಗೆ ತಂದು ನಿಲ್ಲಿಸಿಬಿಟ್ಟಿದೆ. ಅಷ್ಟಕ್ಕೂ ಈ ಮಕ್ಕಳ ಕಣ್ಣೀರಿಗೆ ದುಃಖಕ್ಕೆ ಕಾರಣವಾಗಿದ್ದು ಬೇರಾರೂ ಅಲ್ಲ, ಈ ವಯಸ್ಸಲ್ಲಿ ಮುದ್ದು ಮಾಡಬೇಕಿದ್ದ ಅಜ್ಜಿಯೇ ಈ ಮಕ್ಕಳ ಪಾಲಿಗೆ ವಿಲನ್ ಆಗಿದ್ದಾರೆ. ಅಪ್ಪ ಅಮ್ಮ ಇಲ್ಲದ ಮಕ್ಕಳಿಗೆ ಕೈತುತ್ತು ತಿನ್ನಿಸಬೇಕಿದ್ದ ಅಜ್ಜಿಯೇ ಮೊಮ್ಮಕ್ಕಳ ಬದುಕಿಗೆ ಮುಳ್ಳಾಗಿದ್ದಾರೆ. ಅಷ್ಟಕ್ಕೂ ಏನಿದು ಬಡಪಾಯಿ ಮಕ್ಕಳ ಕರುಣಾಜನಕ ಕತೆ ಅನ್ನೋದನ್ನೇ ಹೇಳ್ತೀವಿ ನೋಡಿ. ಈ ಫೋಟೋದಲ್ಲಿ ನೋಡಿದ್ರಲ್ಲ, ಇವರೇ ಈ ಮಕ್ಕಳ ಅಜ್ಜಿ. ಹೆಸರು ಉಮಾ. ಅಕ್ಕಪಕ್ಕ ಕೂತಿರೋದು ಈ ಮಕ್ಕಳ ಅಪ್ಪ ಮೋಹನ್, ಅಮ್ಮ ನಂದಿನಿ. ಇಬ್ಬರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾಗವರದ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಮ್ಯಾರೇಜ್ ಆಗಿದ್ರು. ಸುಖ ಸಂಸಾರಕ್ಕೆ ಸಾಕ್ಷಿ ಎಂಬಂತೆ ಎರಡು ಮಕ್ಕಳು ಆದ್ವು. ಆದ್ರೆ ಮನುಷ್ಯನಿಗೆ ಹಣದ ಆಸೆ ಮನುಷ್ಯತ್ವವನ್ನೇ ಮರೆಸಿಬಿಡುತ್ತೆ ಅನ್ನೋದಕ್ಕೆ ಈ ಸ್ಟೋರಿ ಸಾಕ್ಷಿ. ಯಾಕಂದ್ರೆ ಮದುವೆಯಾದ ಕೆಲ ವರ್ಷಗಳ ಬಳಿಕ ಅತ್ತೆ ಮನೆಯವರು ನಂದಿನಿಗೆ ವರದಕ್ಷಿಣೆ ಕಿರುಕುಳ ಕೊಡೋದಕ್ಕೆ ಶುರು ಮಾಡಿದ್ರಂತೆ. ಅತ್ತ ಗಂಡ ಕೂಡ ಅಮ್ಮನಿಗೆ ಹೇಳೋ ಮನಸ್ಸು ಮಾಡಿಲ್ಲ. ಎರಡ್ ಸಾವಿರದ ಇಪ್ಪತ್ಮೂರರ ಮಾರ್ಚ್ನಲ್ಲಿ ಗಂಡ ಮತ್ತು ಅತ್ತೆಯಿಂದ ಇದೇ ವಿಚಾರಕ್ಕೆ ಕಿರಿಕಾಗಿದೆ. ಈ ವೇಳೆ ನಂದಿನಿಯ ಮೇಲೆ ಅತ್ತೆ ಹಾಗೂ ಗಂಡ ಸೀಮೆಎಣ್ಣೆ ಸುರಿದು ಬೆಂಕಿ ಹಚ್ಚಿದ್ದಾರೆ ಎನ್ನುವ ಆರೋಪವಿದೆ. ಮೈತುಂಬ ಸುಟ್ಟ ಗಾಯಗಳಾಗಿದ್ರಿಂದ ಚಿಕಿತ್ಸೆ ಫಲಕಾರಿಯಾಗದೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಂದಿನಿ ಸಾವನ್ನಪ್ಪಿದ್ರು. ಈ ಸಂಬಂಧ ಕೆಜಿಹಳ್ಳಿ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿತ್ತು. ಕೇಸ್ನಲ್ಲಿ ಎ ಒನ್ ಆರೋಪಿ ಮೋಹನ್, ಎ ಟು ಆರೋಪಿ ಉಮಾ, ಎ ತ್ರೀ ಆರೋಪಿ ರಾಜಲಕ್ಷ್ಮಿ ಅಂತ ಪ್ರಕರಣ ದಾಖಲಾಗಿತ್ತು. ಈ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ದ ನಂದಿನಿ ಪತಿ ಮೋಹನ್ ಕೂಡ ಜೈಲಿನಲ್ಲಿಯೇ ಮೃತಪಟ್ಟಿದ್ದ. ವಿಚಾರ ಏನಂದ್ರೆ, ಅದ್ಯಾವಾಗ ಮೋಹನ್ ಜೈಲಿನಲ್ಲಿ ಕೊನೆಯುಸಿರು ಎಳೆದ್ನೋ ಅಲ್ಲಿಯ ತನಕ ಮನೆಯಲ್ಲಿದ್ದ ಈ ಪುಟ್ಟ ಮಕ್ಕಳನ್ನ ಅತ್ತೆ ಉಮಾ, ನಾದಿನಿ ಸೇರಿ ಮನೆಯಿಂದ ಹೊರಹಾಕಿದ್ರಂತೆ. ಮೂರು ವರ್ಷದ ಗಂಡು ಮಗು, ಎರಡು ವರ್ಷದ ಹೆಣ್ಣು ಮಗುವನ್ನ ಮನೆಯಿಂದ ಹೊರದಬ್ಬಿದ್ದಾರೆಂದು ನಂದಿನಿ ಮನೆಯವರು ಆರೋಪಿಸಿದ್ದಾರೆ. ಪರಿಣಾಮ ಮಕ್ಕಳು ಇಂದು ಬೀದಿಯಲ್ಲಿ ನಿಂತು ಕಣ್ಣೀರು ಹಾಕ್ತಾ ಇದ್ದಾರೆ.
ಇಬ್ಬರು ಮಕ್ಕಳನ್ನು ನಾನೇ ಸಾಕೊಂಡು ಬರ್ತಾ ಇದ್ದೀನಿ. ಇಷ್ಟು ದಿನಗಳು ಅವ್ರ ಮನೆ ತವ ನಾನು ಹೋಗಿಲ್ಲ. ಇವಾಗ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು, ಯಾವುದು ಡಾಕ್ಯುಮೆಂಟ್ಸ್ ಇಲ್ಲ. ಆ ಡಾಕ್ಯುಮೆಂಟ್ಸ್ಗೋಸ್ಕರ ನಾನು ಕೆ ಜಿ ಹಳ್ಳಿ ಸ್ಟೇಷನ್ಗೆ ಹೋಗಿದ್ದೆ, ನಮಗೆ ಈ ಥರ ಡಾಕ್ಯುಮೆಂಟ್ಸ್ ಓಪನ್ ಮಾಡಿ ತೆಗೆದುಕೊಡಿ ಅಂತ. ಅವರು ಇಲ್ಲ, ಆಗವೇ ಆಗೋದಿಲ್ಲ ನಮ್ಮ ಕೈಯಿಂದ, ನೀವು ಕೋರ್ಟಿಂದ ಇದು ಮಾಡ್ಕೊಂಬರ್ಬೇಕು. ನಮ್ಮಲ್ಲಿ ಯಾವುದು ಡಾಕ್ಯುಮೆಂಟ್ಸ್ ಇಲ್ಲ, ನಾವು ಯಾವ ಕೋರ್ಟ್ಗೆ ಹೋಗಿ ಹೆಂಗೆ ಸಬ್ಮಿಟ್ ಮಾಡೋ ಸರ್? ಈ ಎರಡು ಮಕ್ಕಳು ಸಾಕೋದೆ ಒಂದು ವರ್ಷದಿಂದ ನಂಗೆ ತುಂಬ ಕಷ್ಟ ಬಿದ್ದು ಸಾಕ್ತಾ ಇದ್ದೀನಿ. ಇವ್ರ ತಂದೆ B M T C driver, ಅಲ್ಲೂ ನಮಗೇನು ಅವನು ಹದಿನೇಳು ವರ್ಷ ಸರ್ವಿಸ್ ಮಾಡಿದ್ದಾನೆ, ಅಲ್ಲೂ ನಮ್ಗೇನು ಒಂದು ಇದಿಲ್ಲ, ಏನು ಫಲ ಇಲ್ಲ. ಅಲ್ಲೂ ಹೋಗಿ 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 ವಾಪಸ್ ಬಂದಿದ್ದೆ ನಾನು ಮಿಕ್ಕಿದ್ದು. ಇವಾಗ ಕೆ ಜಿ ಹಳ್ಳಿಗೆ ಹೋದ್ರೆ ಮತ್ತೆ ರಾಜಲಕ್ಷ್ಮಿ ಎ ತ್ರೀ ಅವಳು ಅಕ್ಯೂಸ್ಟು, ಅವಳು ಮತ್ತೆ ನಾನು ಬಂದು ಎದುರಿಸ್ತಾಳೆ ಆ ಸ್ಟೇಷನಲ್ಲಿ.
ಮಕ್ಕಳಿಗೆ ಶಾಲೆಗೆ ಸೇರಿಸಬೇಕು ಅಂದ್ರೆ ಅದಕ್ಕೆ ಪೂರಕ ದಾಖಲೆಗಳು ಬೇಕು. ಆದ್ರೆ ನಂದಿನಿ ಅತ್ತೆ ಮನೆಯವರು ಮಕ್ಕಳ ದಾಖಲೆಗಳನ್ನ ಕೊಡ್ತಾ ಇಲ್ವಂತೆ. ಮನೆ ಬಳಿ ಹೋದ್ರೆ ಕ್ಯಾರೆ ಅನ್ನದೇ ನಿಷ್ಕರುಣೆಯಿಂದ ವರ್ತಿಸ್ತಿದ್ದಾರೆ ಅಂತ ನಂದಿನಿ ತಂಗಿ ಆರೋಪಿಸಿದ್ದಾರೆ. ಇದೀಗ ಈ ಮಕ್ಕಳಿಗೆ ನಂದಿನಿ ಮನೆಯವರು ಜೊತೆಯಾಗಿ ನಿಂತಿದ್ದಾರೆ. ನಂದಿನಿ ಅಮ್ಮ ಮತ್ತು ತಂಗಿ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ. ಸ್ಟೇಷನ್ಗೆ ಹೋದ್ರೂ ಯಾವುದೇ ಪ್ರಯೋಜನ ಆಗ್ತಿಲ್ಲ, ನಮಗೆ ನ್ಯಾಯ ಬೇಕು, ಈ ಮಕ್ಕಳ ಬದುಕಿಗೆ ಒಂದು ಆಸರೆ ಸಿಗ್ಬೇಕು ಅಂತ ಮಕ್ಕಳ ಚಿಕ್ಕಮ್ಮ ಕಣ್ಣೀರು ಹಾಕಿದ್ದಾರೆ. ಅಪ್ಪ ಅಮ್ಮ ಇಲ್ಲ ಅಂದ್ರೂ ಅಜ್ಜಿ ಆಸರೆಯಲ್ಲಿ ಅದೆಷ್ಟೋ ಮಕ್ಕಳು ಖುಷಿ ಖುಷಿಯಾಗಿರ್ತಾವೆ. ಅಮ್ಮನ ಪ್ರೀತಿಗಿಂತಲೂ ಅಜ್ಜಿಯ ಪ್ರೀತಿ ಒಂದು ಕೈ ಮೇಲು. ಆದ್ರೆ ಈ ಮಕ್ಕಳಿಗೆ ಪ್ರೀತಿ ವಾತ್ಸಲ್ಯ ನೀಡಬೇಕಿದ್ದ ಅಜ್ಜಿಯೇ ಮಕ್ಕಳ ಬದುಕಿಗೆ ಕೊಳ್ಳಿಡೋದಕ್ಕೆ ಮುಂದಾಗಿದ್ದಾರೆ. ಇನ್ನಾದ್ರೂ ಅಜ್ಜಿ ಉಮಾ ನಡೆದ ಘಟನೆ ಮರೆತು ಮಕ್ಕಳ ಬದುಕಿಗೆ ಆಸರೆಯಾಗಬೇಕಾಗಿದೆ.